Hello everyone, welcome to Sanju's vlog. So ಈ ವ್ಲಾಗ್ ಬಂದು minivlog ಆಗಿರುತ್ತೆ. ಈ ವ್ಲಾಗ್ನಲ್ಲಿ ನಮ್ಮ ಅತ್ತೆ ಕಡುಬು ಮಾಡ್ತಿದ್ದಾರೆ. ಕಡುಬು ಇವತ್ತು ನಮ್ಮ ಅತ್ತೆ ಮನೆಗೆ ಕಡುಬು ಗಾಯ್ಸ್, ಕಡುಬು ನೋಡಿ. ಎಸ್, ನಮ್ಮ ದೇವಿಕಾ ಅತ್ತೆ ಊರಿಗೆ ಹೋಗ್ತಿದ್ದಾರೆ. ಓ, I don't know, ಆಷಾಢ ಮಾಸ ಅಂತೆ. ಸೊ ಇವತ್ತು ಹೋಗ್ತಿದ್ದಾರೆ. ಅದಕ್ಕೆ ಅಮಾವಾಸ್ಯೆ ತಾನೇ ಇದು ಇವತ್ತು, ನಂಗೆ ಗೊತ್ತು. ಅಮಾವಾಸ್ಯೆ ಅವ್ರು ಹೋಗ್ತಿದ್ದಾರೆ ಅಂತ ಕಡುಬು ಮಾಡ್ತಿದ್ದಾರೆ ಗಾಯ್ಸ್ ನಮ್ಮತ್ತೆ.
ಬೇಕಾ ನಿಂಗೆ ಯಾವ್ದನ?
ಈ ಕಡುಬು ಕಲರ್ ಚೇಂಜ್ ಆಗಿದೆ ಅಂತೇಳಿ ನಮ್ಮತ್ತೆ ಇನ್ನೊಂದ್ಸತಿ ಮಾಡ್ತಿದ್ದಾರೆ ನೋಡಿ, ಇನ್ನೊಂದ್ಸತಿ ಮಾಡ್ತಿದ್ದಾರೆ. ಅವ್ರಿಗೆ ವೈಟ್ ಕಲರೇ ಬೇಕಂತೆ, ಅವ್ರಿಗೆ ಯಾವ ಕಲರು ಬೇಡ. ನೋ ಸ್ಯಾಟಿಸ್ಫ್ಯಾಕ್ಷನ್ ನಮ್ಮ ಅತ್ತೆಗೆ. ನೋಡ್ತಿದ್ದಾರೆ ಚೆನ್ನಾಗೈತಾ ಇಲ್ಲ ಅಂತ. ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ನೇ ಇಲ್ಲ. ಈ ಥರ ಕಲರ್ ಬಂದರೆ ವೈಟಾಗಿ ಬರಬೇಕು ಅವ್ರಿಗೆ. ಇವರು ಜಾಯ್ನ್ ಆಗಿದ್ದಾರೆ ಮಾಡೋಕ್ಕೆ. ಸಿಯರ್ ಸೌಮ್ಯಕ್ಕ, ಹಾಂ ಓಕೆ. ಇವಾಗ ದೇವಿಕಾ ಅತ್ತೆನೂ ಜಾಯ್ನ್ ಆಗ್ತಿದ್ದಾರೆ ಗಾಯ್ಸ್. ಒಬ್ರಾದ್ಮೇಲೆ ಒಬ್ರು, ಒಬ್ರಾದ್ಮೇಲೆ ಒಬ್ರು ಜಾಯ್ನ್ ಆಗ್ತಿದ್ದಾರೆ. ಅದು ವೈಟ್ ಕಲರ್ವರೆಗೂ ಬರೋವರೆಗೂ ಬಿಟ್ಟಿಲ್ಲ ನಮ್ಮತ್ತೆ. ಕೊನೆಗೂ ನಮ್ಮತ್ತೆ ವೈಟ್ ಕಲರ್ ಬರೋವರೆಗೂ ಮಾಡಿದ್ರು ಕಡುಬುನ. ಈಗ ನೋಡಿ ಗಾಯ್ಸ್, ನಮ್ಮತ್ತೆ ವಡೆ ಸುಡ್ತಿದ್ದಾರೆ. ವಡೆ ವಡೆ.
ಎಲ್ಲಾರ್ದು ನುಂಗ್ಬಿಟ್ಟು ವಿಡಿಯೋ ಮಾಡ್ತಾವೆ.
ನೀನು ಸುಮ್ಮನೆ ಇರಂಗೆಲ್ಲ ಮಾತಾಡಬಾರ್ದು. ಈ ಕಡೆ ವಡೆ, ಈ ಕಡೆ ಟೀ. ನಮ್ಮ ಮಮ್ಮಿ ಪಾತ್ರೆ ಪಾತ್ರೆ ಉಜ್ತಿದ್ದಾರೆ. ಗಾಯ್ಸ್, ನನ್ನ ಬುಕ್ ಸ್ಟ್ಯಾಂಡ್ ನೋಡಿ ಹೆಂಗೆ ಎಷ್ಟು ಡಬ್ಬ ಡಬ್ಬ ಥರ ಇದೆ ಫುಲ್. ಇವಾಗ ಕ್ಲೀನ್ ಮಾಡ್ಬೇಕು ನಾನೀಗ. ಅಯ್ಯೋ ಅನಿಸ್ತದೆ ನನ್ಗಂತೂ ಕ್ಲೀನ್ ಮಾಡೋಷ್ಟೊತ್ಕ. ಗಾಯ್ಸ್, ನನಗೆ ನನ್ನ ಬುಕ್ಸುಗಳು ಕ್ಲೀನ್ ಮಾಡಬೇಕಂದ್ರೆ ನನ್ನ ತಲೆಯಲ್ಲೂ ಒಂಥರ ಆಗ್ತೈತೆ. ಇಷ್ಟು ಬುಕ್ಸಾ, ಇಷ್ಟು ಪೇಪರ್ಸ್, ಚಾನ್ಸೇ ಇಲ್ಲ. ಬರೇ ಜೆರಾಕ್ಸ್ ತಂದು ತಂದು ಇಕ್ಕಿದ್ದೀನಿ ಹೊರ್ತು ಓದೋದ್ರಲ್ಲಿ ಏನೂ ಇದ್ದಿಲ್ಲ. ಇವಾಗ ಫಸ್ಟ್ ಇಯರ್ ಬುಕ್ಸ್ಗಳೆಲ್ಲ ಇವಾಗ ಎತ್ತುತ್ತದೆ. ನೀನು ಸೆಕೆಂಡ್ ಇಯರ್ ಮತ್ತು ತರ್ಡ್ ಇಯರ್ ಇನ್ನೂ ಎಷ್ಟು ಬುಕ್ಸ್ ಬರ್ತದೋ ನಿಜ ನನಗಂತೂ ಗೊತ್ತಿಲ್ಲ ಗಾಯ್ಸ್. ಕ್ಲೀನ್ ಮಾಡಲೇಬೇಕು, ಇನ್ನೇನೂ ಇಲ್ಲ. ಎತ್ಬಿಟ್ಟಿದ್ದೀನಿ, ಮತ್ತೆ ಜೋಡ್ಸೋಕ್ಕಾಗಲ್ಲ. ನಮ್ಮ ಮಮ್ಮಿ ಹತ್ರ ಜೋಡಿಸಿದ್ರೆ ಅಷ್ಟೇ, ಆಮೇಲೆ ನಾನು ಕ್ಲೀನ್ ಮಾಡಲೇಬೇಕು. ಫೈನಲಿ ನನ್ನ ಬುಕ್ಸ್ ಕ್ಲೀನ್ ಆಯಿತು ಗಾಯ್ಸ್. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಬಾಯ್.